ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರರ ಕಾರ್ಮಿಕ ಸಂಘಗಳ ಕಾಯ್ದೆಯು ಭಾರತದಲ್ಲಿ ಕಾರ್ಮಿಕ ಸಂಘಗಳ ನೋಂದಣಿ, ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳನ್ನು ನಿಯಂತ್ರಿಸಲು ಜಾರಿಗೆ ತಂದ ಪ್ರಮುಖ ಕಾನೂನು. ಈ ಕಾಯ್ದೆಯು ಕಾರ್ಮಿಕ ಸಂಘಗಳಿಗೆ ಕಾನೂನು ಮಾನ್ಯತೆಯನ್ನು ನೀಡಿ ಸಂಘಟಿತ ಕಾರ್ಮಿಕ ಚಟುವಟಿಕೆಗಳಿಗೆ ಭದ್ರ ಬುನಾದಿಯನ್ನು ಒದಗಿಸಿದೆ. ಇದು ಪ್ರಮುಖವಾಗಿ ಕಾರ್ಮಿಕರು ಮತ್ತು ಉದ್ಯೋಗದಾತರ ನಡುವಿನ ಸಂಬಂಧವನ್ನು ಸುಧಾರಿಸಲು ಮತ್ತು ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸಲು ನೆರವಾಗಿದೆ. ಪ್ರಮುಖ ಅಂಶಗಳು. ನೋಂದಣಿ, ರಿಜಿಸ್ಟ್ರೇಷನ್. ಕಾಯ್ದೆಯು ಕಾರ್ಮಿಕ ಸಂಘಗಳು ನೋಂದಣಿಯಾಗಲು ಅವಕಾಶ ಕಲ್ಪಿಸಿದೆ. ಯಾವುದೇ ಏಳು ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರು ಸಂಘವನ್ನು ನೋಂದಾಯಿಸಲು ಅರ್ಜಿ ಸಲ್ಲಿಸಬಹುದು. ನೋಂದಣಿಯಾಗುವುದು ಕಡ್ಡಾಯವಲ್ಲ, ಆದರೆ ನೋಂದಾಯಿತ ಸಂಘಗಳಿಗೆ ಕೆಲವು ಹಕ್ಕುಗಳು ಮತ್ತು ಸವಲತ್ತುಗಳು ಲಭಿಸುತ್ತವೆ. ಕಾನೂನು ಮಾನ್ಯತೆ, ಲೀಗಲ್ ಸ್ಟೇಟಸ್. ನೋಂದಾಯಿತ ಕಾರ್ಮಿಕ ಸಂಘವು ಒಂದು ಕಾನೂನು ಘಟಕವಾಗಿ, ಲೀಗಲ್ ಎಂಟಿಟಿ, ಗುರುತಿಸಲ್ಪಡುತ್ತದೆ. ಇದರಿಂದ ಅದು ಆಸ್ತಿಯನ್ನು ಹೊಂದಲು, ಒಪ್ಪಂದಗಳಿಗೆ ಸಹಿ ಹಾಕಲು ಮತ್ತು ಮೊಕದ್ದಮೆ ಹೂಡಲು ಅಥವಾ ಮೊಕದ್ದಮೆ ಎದುರಿಸಲು ಅರ್ಹತೆ ಪಡೆಯುತ್ತದೆ. ವಿನಾಯಿತಿಗಳು, ಇಮ್ಯುನಿಟೀಸ್. ಕಾಯ್ದೆಯಡಿಯಲ್ಲಿ ಕಾರ್ಮಿಕ ಸಂಘದ ಸದಸ್ಯರು ಕೆಲವು ಟ್ರೇಡ್ ಡಿಸ್ಪ್ಯೂಟ್ಗಳಲ್ಲಿ, ಟ್ರೇಡ್ ಡಿಸ್ಪ್ಯೂಟ್ಸ್, ಮಾಡಿದ ಕೆಲವು ಕೃತ್ಯಗಳಿಗಾಗಿ ಅಪರಾಧ ಸಂಚು, ಕ್ರಿಮಿನಲ್ ಕಾನ್ಸ್ಪಿರೇಸಿ ಮತ್ತು ಸಿವಿಲ್ ಮೊಕದ್ದಮೆಗಳಿಂದ, ಸಿವಿಲ್ ಸೂಟ್ಸ್, ರಕ್ಷಣೆ ಪಡೆಯುತ್ತಾರೆ. ಉದಾಹರಣೆಗೆ, ಶಾಂತಿಯುತ ಪ್ರತಿಭಟನೆ ಮತ್ತು ಮುಷ್ಕರಗಳಲ್ಲಿ ಭಾಗವಹಿಸುವುದು ಕಾನೂನುಬದ್ಧ ಎಂದು ಪರಿಗಣಿಸಲಾಗುತ್ತದೆ. ಸಂಘದ ನಿಧಿ, ಫಂಡ್ಸ್ ಆಫ್ the union. ಕಾಯ್ದೆಯು ಕಾರ್ಮಿಕ ಸಂಘದ ನಿಧಿಯನ್ನು ಯಾವ ಉದ್ದೇಶಗಳಿಗಾಗಿ ಬಳಸಬಹುದು ಎಂಬುದನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತದೆ. ಈ ನಿಧಿಯನ್ನು ಕಾರ್ಮಿಕರ ಕಲ್ಯಾಣ, ಶೈಕ್ಷಣಿಕ ಚಟುವಟಿಕೆಗಳು, ಕಾನೂನು ಹೋರಾಟಗಳು ಮತ್ತು ಸಂಘದ ಆಡಳಿತಾತ್ಮಕ ವೆಚ್ಚಗಳಿಗೆ ಬಳಸಬಹುದು. ರಾಜಕೀಯ ಚಟುವಟಿಕೆಗಳಿಗೆ ಪ್ರತ್ಯೇಕ ನಿಧಿಯನ್ನು ನಿರ್ವಹಿಸಬೇಕಾಗುತ್ತದೆ. ಕಡ್ಡಾಯ ನಿಯಮಗಳು, ಮ್ಯಾಂಡೇಟರಿ ರೂಲ್ಸ್. ನೋಂದಣಿಗಾಗಿ ಅರ್ಜಿ ಸಲ್ಲಿಸುವ ಸಂಘವು ತನ್ನ ನಿಯಮಾವಳಿಗಳಲ್ಲಿ ಕೆಲವು ಕಡ್ಡಾಯ ವಿಷಯಗಳನ್ನು ನಮೂದಿಸಬೇಕು. ಇದರಲ್ಲಿ ಸಂಘದ ಹೆಸರು, ಅದರ ಉದ್ದೇಶಗಳು, ಸದಸ್ಯರ ಸೇರ್ಪಡೆಯ ವಿಧಾನ, ಪದಾಧಿಕಾರಿಗಳ ನೇಮಕ ಮತ್ತು ತೆಗೆದುಹಾಕುವ ವಿಧಾನ, ನಿಧಿಯ ಲೆಕ್ಕಪರಿಶೋಧನೆ, ಆಡಿಟ್ ಮತ್ತು ವಿಸರ್ಜನೆ, ಡಿಸಲ್ಯೂಷನ್ ಮುಂತಾದವುಗಳು ಸೇರಿವೆ. ಅಧಿಕಾರಿಗಳು ಮತ್ತು ಪದಾಧಿಕಾರಿಗಳು, ಆಫೀಸ್ ಬೇರರ್ಸ್. ಕಾಯ್ದೆಯ ಪ್ರಕಾರ ಕಾರ್ಮಿಕ ಸಂಘದ ಪದಾಧಿಕಾರಿಗಳಲ್ಲಿ ಕನಿಷ್ಠ ಅರ್ಧದಷ್ಟು ಸದಸ್ಯರು ಆ ಉದ್ಯಮದ ಕಾರ್ಮಿಕರಾಗಿರಬೇಕು. ಇದು ಸಂಘದ ನಾಯಕತ್ವವು ಕಾರ್ಮಿಕರ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವುದನ್ನು ಖಚಿತಪಡಿಸುತ್ತದೆ. ಕಾಯ್ದೆಯ ಉದ್ದೇಶ ಮತ್ತು ಮಹತ್ವ. ಈ ಕಾಯ್ದೆಯ ಮುಖ್ಯ ಉದ್ದೇಶಗಳು: ಕಾರ್ಮಿಕರಿಗೆ ತಮ್ಮ ಹಕ್ಕುಗಳಿಗಾಗಿ ಸಂಘಟಿತರಾಗಲು ಮತ್ತು ಸಾಮೂಹಿಕವಾಗಿ ಚೌಕಾಶಿ ಮಾಡಲು, ಕಲೆಕ್ಟಿವ್ ಬಾರ್ಗೇನಿಂಗ್, ಕಾನೂನುಬದ್ಧ ಅಧಿಕಾರ ನೀಡುವುದು. ಕಾರ್ಮಿಕ ಸಂಘಗಳಿಗೆ ಕಾನೂನು ರಕ್ಷಣೆ ನೀಡಿ ಅವುಗಳು ಉದ್ಯೋಗದಾತರು ಅಥವಾ ಇತರರಿಂದ ಅನಗತ್ಯ ಹಸ್ತಕ್ಷೇಪವಿಲ್ಲದೆ ಕಾರ್ಯನಿರ್ವಹಿಸುವಂತೆ ಮಾಡುವುದು. ಕಾರ್ಮಿಕ ಸಂಘಗಳ ರಚನೆ ಮತ್ತು ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನು ಖಚಿತಪಡಿಸುವುದು. ಕಾರ್ಮಿಕ ಸಂಘಗಳ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು ಭಾರತದ ಕಾರ್ಮಿಕ ಕಾನೂನುಗಳ ಇತಿಹಾಸದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು ಆಗಿದೆ. ಇದು ಕಾರ್ಮಿಕ ಚಳುವಳಿಗಳಿಗೆ ಕಾನೂನು ಮತ್ತು ಸಾಂಸ್ಥಿಕ ಬಲವನ್ನು ನೀಡಿ ಕಾರ್ಮಿಕರ ಹಕ್ಕುಗಳ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.